ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ನಮ್ಮ ವಿಡಿಯೋ ನೋಡಿ ಯಾರೆಲ್ಲ ನಿಮ್ಮ ನಿಮ್ಮ ಮನೇನ ಆಲ್ಟ್ರ್ ಮಾಡ್ಕೊಂಡಿದ್ದೀರಾ, ಅದು ರಿಸಲ್ಟ್ ಯಾವ ರೀತಿ ಇದೆ ಅದನ್ನು ನನಗೆ ರಿಪ್ಲೈ ಮಾಡಿ ಅಂತ ಹೇಳಿದ್ರಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಸುಮಾರು ಜನ ಅಂದರೆ ನನ್ನ ವಿಡಿಯೋ ನೋಡಿ ಅವರೇ ಆಲ್ಟ್ರ್ ಮಾಡಿಕೊಂಡು ಯಾರ್ಯಾರು ಆಲ್ಟ್ರ್ ಮಾಡ್ಕೊಂಡಿದ್ದೀರಾ ಅವರೆಲ್ಲ ನನಗೆ ಕಮೆಂಟ್ಸಲ್ಲಿ ತಿಳಿಸಿದ್ರಿ. ನಂಗೆ ತುಂಬ ಖುಷಿಯಾಯಿತು. ಈಗಲೂ ಅಷ್ಟೇ, ಈಗ ಏನು ನೀವು ನನ್ನ ವಿಡಿಯೋ ನೋಡಿ ಅದರಿಂದ ಏನಾದರೂ ಪ್ರಯೋಜನ ಪಡ್ಕೊಂಡಿದ್ರೆ ದಯವಿಟ್ಟು ಅದನ್ನು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಅವಾಗ ನನಗೂ ಒಂದು ಖುಷಿ, ನನಗೂ ಒಂದು ನೆಮ್ಮದಿ ಇರುತ್ತೆ. ಯಾಕೆಂದರೆ ನನ್ನಿಂದ ಯಾರೋ ನಾಲ್ಕು ಜನಕ್ಕೆ ಅನುಕೂಲ ಆಗ್ತಾಯಿದೆ ಅಂತ ನನಗೂ ಒಂದು ನೆಮ್ಮದಿ ಇರುತ್ತೆ, ಖುಷಿ ಇರುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ವಿಷಯ ಮತ್ತೊಂದು ವಿಷಯದ ಮತ್ತೊಂದು ವಿಷಯನ ಜೊತೆಲಿ ಇಟ್ಕೊಂಡ್ಬಂದಿದ್ದೀನಿ. ಈ ವಿಷಯ ನಾನು ನಿಮಗೆ ಅರ್ಥ ಮಾಡಿಸೋದು ಸ್ವಲ್ಪ ಕಷ್ಟ, ಆದರೂ ನನ್ನ ಶಕ್ತಿ ಮೀರಿ ಪ್ರಯತ್ನ ಪಡ್ತೀನಿ. ಮನೆ ಒಳಗಡೆ ಬಾಗಿಲುಗಳು ಮತ್ತು ಕಿಟಕಿಗಳಿಗೆ ಕುತ್ತು ಬರ್ತಾ ಇರುತ್ತೆ, ಒಂದಕ್ಕೊಂದು ಕ್ಲ್ಯಾಶ್ ಆಗ್ತಾ ಇರುತ್ತೆ. ಅದನ್ನು ಅರ್ಥ ಮಾಡಿಸೋದು ತುಂಬ ಕಷ್ಟ. ನಾವು ಸೈಟಲ್ಲಿ ಹೋಗಿ ಎಲ್ಲ ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲ, ತುಂಬ ಕಷ್ಟ. ಕೆಲವ್ರಿಗೆ ಇಷ್ಟ ಇರುತ್ತೆ ಅವ್ರ ಮನೆ ವಿಡಿಯೋ ಮಾಡೋದು, ಕೆಲವ್ರಿಗೆ ಇಷ್ಟ ಇರಲ್ಲ, ನಮ್ಮ ಮನೆಯನ್ನೆಲ್ಲ ನೀವು ಪ್ರಪಂಚಕ್ಕೆ ತೋರಿಸ್ತೀರಾ ಅಂತಾರೆ. ಹಾಗಾಗಿ ಡ್ರಾಯಿಂಗ್ ಮುಖಾಂತರ ಅದನ್ನು ಅರ್ಥ ಮಾಡಿಸೋಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಮ್ಯಾಕ್ಸಿಮಮ್ ಅರ್ಥ ಆಗಿಲ್ಲ ಅಂದರೆ ಒಂದು ಎರಡು ಸರಿ ನೋಡಿ, ಹಾಗೂ ಅರ್ಥ ಆಗಿಲ್ಲ ಅಂದರೆ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಇಲ್ಲ ನನ್ನ ನಂಬರ್ಗೆ ಡೈರೆಕ್ಟ್ ಫೋನ್ ಮಾಡಿ, ಆಗ ನಾನು ನಿಮ್ಮ ಹತ್ರ ಬೇಕಾದ್ರೆ ಮಾತಾಡ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡ್ರಿ, ನಮ್ಮ ಮನೆಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ನಾವು ಇಲ್ಲಿ ಒಂಬತ್ತು ಇಂಚ್ ಬಿಟ್ಟು ಡೋರ್ನ ಕೊಡ್ತೇವೆ. ನೋಡ್ರಿ, ಇದು ಒಂಬತ್ತು ಇಂಚು ಪೂರ್ವ ಈಶಾನ್ಯದಲ್ಲಿ ಒಂಬತ್ತು ಇಂಚ್ ಬಿಟ್ಟು ಮೇನ್ ಡೋರ್ ಕೊಟ್ಟರೆ, ಮೇನ್ ಡೋರ್ ಆಪೋಸಿಟ್ಟು ನಮಗೆ ಕಾಲಮ್ ಬಾಕ್ಸು. ಕೆಲವರು ಅತಿ ಬುದ್ಧಿವಂತರು ಇರ್ತಾರೆ, ಸೈಡ್ ಕೊಡಬೇಕು. ಏನಂದರೆ ನೋಡ್ರಿ, ಇದು ಒಂಬತ್ತು ಇಂಚ್ ಏನಿದೆಯಲ್ವಾ, ಇದು ಸ್ಟ್ರೈಟ್ ಪೋರ್ಟಿಕ ಬರುತ್ತೆ ಅಂತ ಇಟ್ಕೊಳ್ಳಿ. ಇದು ಪೋರ್ಟಿಕ ಬಂದಾಗ ಈ ಒಂಬತ್ತು ಇಂಚ್ ಏನಿದೆಯೋ ಇಲ್ಲಿ ಒಂಬತ್ತು ಇಂಚ್ ಅದು ಸ್ಟ್ರೈಟೇ ನಮಗೆ ಕಾಲಮ್ ಬಾಕ್ಸ್ ಬರಬೇಕು. ಕೆಲವ್ರು ಏನು ಮಾಡ್ತಾರೆ, ಮೇನ್ ಡೋರ್ ಸ್ಟ್ರೈಟ್ ಕೊಟ್ಬಿಟ್ಟಿರ್ತಾರೆ ಇಲ್ಲಿ, ಅದನ್ನು ತೆಗಿಯಂಗಿಲ್ಲ, ಸುಮ್ಮನೆ ಇರೋಂಗಿಲ್ಲ. ನಾವು ಹೋಗೋಷ್ಟೊತ್ತಿಗೆಲ್ಲ ಮುಗ್ದೋಗಿರುತ್ತೆ, ಅನಾಹುತ ಆಗೋಗ್ಬಿಟ್ಟಿರುತ್ತೆ. ನಮಗೆ ಈ ಒಂಬತ್ತು ಇಂಚ್ ಏನಕ್ಕೆ ನಾವು ಬಿಡೋದು ಅಂದರೆ ಇಲ್ಲಿ ಕಾಲಮ್ ಬಾಕ್ಸ್ ಬರುತ್ತೆ, ಈ ಜಾಗದಲ್ಲಿ ಕಾಲಮ್ ಬಾಕ್ಸ್ ಕೂತ್ಕೊಂಡ್ಲಿ ಅಂತ. ಈ ಒಂಬತ್ತು ಇಂಚ್ ಆದಮೇಲೆ ಕೆಲವರು ಮೇನ್, ನಾವಿಲ್ಲಿ ಡೋರ್ ಕೊಟ್ಟಿರ್ತೀರಿ, main door opposite column box ಆಗಲಿ ಮರ ಆಗಲಿ ಬರಬಾರ್ದು. ಇದನ್ನು ನೀವು ಅರ್ಥ ಮಾಡ್ಕೊಬೇಕು. ನೆಕ್ಸ್ಟ್ ನಮಗೆ ಇದು ಮೇನ್ ಡೋರ್ ಆದಮೇಲೆ ಇದು ಸೆಕೆಂಡ್ ಬೆಡ್ರೂಮ್ ಬರುತ್ತೆ. ನೋಡ್ರಿ, ಇದು ಅಷ್ಟೇ ಒಂಬತ್ತು ಇಂಚ್ ಬಿಡಬೇಕು. ಯಾಕೆಂದರೆ ನಾವು ಇಲ್ಲಿ ಒಂಬತ್ತು ಇಂಚ್ ಬಿಟ್ಟಿರ್ತೀರಿ. ಒಂಬತ್ತು ಇಂಚ್ ಬಿಟ್ಟು ನಾವು ಇಲ್ಲಿ ಡೋರ್ನ ಕೊಟ್ಟರೆ ನೋಡ್ರಿ, ಇದ್ರ ಆಪೋಸಿಟ್ಟು ಇಲ್ಲಿ ವಿಂಡೋ ಬರುತ್ತೆ, ಬಾತ್ರೂಮ್ ಬರುತ್ತೆ. ಬಾತ್ರೂಮ್ ಇಲ್ಲ ಅಂದರೆ ವಿಂಡೋ ಬರುತ್ತೆ. ಅಂದರೆ ಇಲ್ಲಿ ಒಂಬತ್ತು ಇಂಚ್ ಬಿಟ್ಟು ಕೊಡ್ಬೋದು, ಇಲ್ಲ ಇದು ಪೂರ್ತಿ ಅಂದರೆ ಇದು ಒಂಬತ್ತು ಅಂಗ್ಲ, ಇದು ಒಂದು ಮೂರಡಿ, ಮೂರಡಿ ಒಂಬತ್ತು ಅಂಗ್ಲ ಮ್ಯಾಕ್ಸಿಮಮ್, ಅದಕ್ಕಿಂತ ದೊಡ್ಡದಾದರೂ ವಿಂಡೋ ಇರಬೇಕು. ಈ ಥರ ಇದ್ದಾಗ ನೋಡ್ರಿ, ನಮಗಿದು ಸ್ಟ್ರೈಟ್ ಇರುತ್ತೆ, ಕುತ್ತಿರಲ್ಲ. ಇದನ್ನೇ ನಾವು ಕುತ್ತನ್ನೋದು. ಮೇನ್ ಡೋರ್ ಆಪೋಸಿಟು ಮರ ಆಗಲಿ ಲೈಟ್ ಕಂಬ ಆಗಲಿ ಬರಬಾರ್ದು. ಮತ್ತು ಅದೇ ರೀತಿ ಇಲ್ಲಿ ಒಂಬತ್ತು ಇಂಚ್ ಬಿಟ್ಟು ಕೊಟ್ಟಾಗ ಇದು ಒಂಬತ್ತು ಇಂಚ್ ಬಿಟ್ಟು ಕೊಟ್ಟರೆ ನಮಗೆ ಕುತ್ತು ಬರೋದಿಲ್ಲ, ಸ್ಟ್ರೈಟ್ ಇರುತ್ತೆ. ಮತ್ತು ನಮಗೆ ಒಂದೇ ಸ್ಟ್ರೈಟ್ ಮೂರು ಮೂರು ಬಾಗಿಲು ಬರಬಾರ್ದು. ಅದನ್ನು ನಾನು ನೆಕ್ಸ್ಟ್ ತೋರಿಸ್ತೀನಿ.
ಇನ್ನು ಕೆಲವರು ಬಾಗಿಲಿಗೆ ಆಪೋಸಿಟ್ ಇನ್ನೊಂದು ಡೋರ್ ಕೊಟ್ಟರೆ ಕುತ್ತು ಬಂದ್ಬಿಡುತ್ತೆ ಅಂತ ಭಯ ಬಿದ್ದು ಏನು ಮಾಡ್ತಾರೆ, ಇಲ್ಲಿ ಅಗ್ನಿಮೂಲೆಯಲ್ಲಿ ಕೊಡ್ತಾರೆ. ಅಗ್ನಿಮೂಲೆ ಕೊಟ್ಟಾಗ ಈ ಈ ರೂಮ್ಗೆ ಅಗ್ನಿಮೂಲೆ ಆಗುತ್ತೆ. ಅವಾಗ ಏನಾಗುತ್ತೆ, ಟೆನ್ಷನ್ ಜಾಸ್ತಿ ಆಗುತ್ತೆ, ಬೆಂಕಿಯಿಂದ ಅಪಘಾತ, ಕಳ್ತನ ಆಗೋದು, ಇದೆಲ್ಲ ನಡೀತಾ ಇರುತ್ತೆ. ಅಗ್ನಿಮೂಲೆಯಲ್ಲಿ ಕೊಡಬಾರ್ದು. ನೀವು ಇಲ್ಲಿ ಎಷ್ಟು ಬಿಟ್ಟಿಟ್ಟಿದ್ದೀರೋ ಅಷ್ಟು ಬಿಟ್ಟಿಟ್ಬಿಟ್ರೆ ನಮಗೆ ಕುತ್ತು ಅನ್ನೋದು ಇರೋದೇ ಇಲ್ಲ. ಮತ್ತು ನಾವು ಈ ಬಾಗಿಲು ಬೇಡ, ನಮಗೆ ಹಾಲ್ಗೆ ನೀಟಾಗಿ ಇರಬೇಕು, ಸೈಡಲ್ಲಿ ಇಟ್ಕೊತೀರಿ ಅಂದರೆ ನೋಡಿರಿ, ಮಾಸ್ಟರ್ ಬೆಡ್ರೂಮ್ಗೆ ಉತ್ತರ ಈಶಾನ್ಯದಲ್ಲಿ ಬಾಗಿಲು ಬರುತ್ತೆ, ಮತ್ತು ಸೆಕೆಂಡ್ ಬೆಡ್ರೂಮ್ಗೆ ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲು ಬರುತ್ತೆ. ನೋಡಿರಿ, ಇದು ಎಕ್ಸಾಕ್ಟ್ ಈ ಗೋಡೆಗೆ ಟಚ್ ಮಾಡಿ ನಾವು ಬಾಗಿಲಿಟ್ಟಿರ್ತೀರಿ. ಇದು ಅಷ್ಟೇ, ಗೋಡೆಗೆ ಟಚ್ ಮಾಡಿ ಬಾಗಿಲಿಡಬೇಕು. ಮತ್ತು ನಮಗೆ ಇವೆರಡೂ ಸ್ಟ್ರೈಟ್ ಇದ್ದಾಗ ಕುತ್ತಿರಲ್ಲ. ಮತ್ತು ಇಲ್ಲಿ ಕಿಟಕಿ ಯಾವ ಯಾವ ರೀತಿ ಕೊಡ್ಬೋದಪ್ಪ ಅಂದರೆ ನೋಡ್ರಿ, ಈ ಗೋಡೆಯಿಂದ ನಮಗೆ ಟಚ್ ಆಗಿ ಬಾಗಿಲು ವಾಸ್ಕಲ್ ಬಂದಿರುತ್ತೆ. ಈ ಕಿಟಕಿನೂ ಅಷ್ಟೇ, ಇಲ್ಲಿಂದನೇ ಟಚ್ ಆಗಿ ನಮಗೆ ಬರ್ಬೋದು. ಅಂದರೆ ಇದು ಮೂರಡಿ ಇರುತ್ತೆ, ಮೂರಡಿ ಬೇಕಾದರೂ ತೊಗೊಬೋದು, ಇಲ್ಲ ಇದರಿಂದ ಆಚೆ ಈ ರೀತಿ ಆದರೂ ತೊಗೊಬೋದು. ಆವಾಗ ನಮಗೆ ಕುತ್ತು ಬರೋದಿಲ್ಲ. ಕೆಲವ್ರು ಏನು ಮಾಡ್ತಾರೆ ನೋಡ್ರಿ, ಇದು ಕುತ್ತು ಬರಲ್ಲ. ಸ್ಟ್ರೈಟ್ ಅಂದರೆ ಎರಡು ಬಾಗಿಲು ಎರಡು ಕಿಟಕಿ ಇರುತ್ತೆ. ನಮಗೆ ಸ್ಟ್ರೈಟ್ ಮೂರು ಬಾಗಿಲು ಇರಬಾರ್ದು. ಇಲ್ಲಿ ನಮ್ಗೆ ಏನಾಯಿತು, ಎರಡು ಬಾಗಿಲು ಎರಡು ಕಿಟಕಿ ಸ್ಟ್ರೈಟ್ ಬಂತು, ಅವಾಗ ಯಾವುದೇ ಕುತ್ತಿರಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಇದು ಕಾರ್ನರಿಂದ ನಮಗೆ ವಾಸ್ಕಲ್ ಇರುತ್ತೆ. ಕೆಲವರು ಇಲ್ಲಿ ಒಂದು ಅರ್ಧ ಅಡಿನೋ ಒಂದು ಅಡಿ ಎರಡು ಅಡಿ ಬಿಟ್ಟು ತೊಗೊತಾರೆ. ಆವಾಗ ನಮಗೆ ಇದು ಲೈನ್ ಹಿಡಿದ್ರೆ ನೋಡ್ರಿ, ಇದು ಕುತ್ತೊಡಿತಾ ಇರುತ್ತೆ. ನಮಗೆ ಬಾಗ್ಲಾಗಲಿ ಕಿಟಕಿ ಆಗಲಿ ಒಂದೇ ಸ್ಟ್ರೈಟ್ ಇರೋ ಥರ ನೋಡ್ಕೊಬೇಕು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಈಶಾನ್ಯದಲ್ಲಿ ನೋಡ್ರಿ ಇಲ್ಲಿರುತ್ತೆ ಇದು ಏನೋ ಮೆಟ್ಲಿರುತ್ತೆ. ಮೆಟ್ಲು ಬಂದು ಹಿಂಗೆ ಲ್ಯಾಂಡಿಂಗ್ ಬಂದು ಯೂ ಟರ್ನ್ ಅಂದರೆ ಉತ್ತರಕ್ಕೆ ಟರ್ನ್ ಆಗ್ತಾ ಇರ್ತೀರಿ. ಇಲ್ಲಿ ನಮಗೆ ಬಾತ್ರೂಮ್ ಎಲ್ಲ ಬರಬಾರ್ದು. ಕೆಲವರು ಲ್ಯಾಂಡಿಂಗ್ ತೊಗೊಂಡಿರ್ತೀರಿ ಲ್ಯಾಂಡಿಂಗ್ ಸಪೋರ್ಟಾಗಿ. ಆದರೆ ಇಲ್ಲಿಂದ ಈ ಸ್ಟ್ರೈಟ್ ನೋಡಿದಾಗ ನೋಡ್ರಿ, ಇದು ಮೆಟ್ಲು ಏನಿದೆ, ಈ ಸ್ಟ್ರೈಟ್ ನೋಡಿದಾಗ ಅರ್ಧ ಕಿಟಕಿ ಈ ಕಡೆ ಇರುತ್ತೆ, ಅರ್ಧ ಕಿಟಕಿ ಈ ಕಡೆ ಇರುತ್ತೆ. ಇದೇ ರೀತಿ ವಾಯುವ್ಯದಲ್ಲೂ ದೋಷ ಮಾಡ್ಕೊತಾರೆ. ನಮಗೆ ಈ ಪ್ಯಾಸೇಜ್ ಏನಿದೆಯಲ್ಲ, ಈ ಪ್ಯಾಸೇಜ್ ಸ್ಟ್ರೈಟ್ ವಿಂಡೋ ಕೊಟ್ಬಿಟ್ರೆ ಸರಿ ಆಯ್ತು. ನೋಡ್ರಿ, ಇದು ಈ ಥರ ಇದೆ. ಇದ್ರ ಬದಲಾಗಿ ನಾವು ಇಷ್ಟು ಈ ವಾಲಿಂದ ಈ ಕಡೆ ಹೋಗೋದೇ ಬೇಡ. ಸ್ಟ್ರೈಟ್ ಕೊಟ್ಟಾಗ ಇಲ್ಲಿ ಬಂದಂಥ ಗಾಳಿ ಹಿಂಗೆ ನುಗ್ಗಿ ಆಚೆ ಹೋದರೆ ಅಗ್ನಿಮೂಲೆಯಲ್ಲಿ ಎಷ್ಟು ಗಾಳಿ ಪಾಸ್ ಆಗುತ್ತೆ, ವ್ಯವಹಾರ ಅಷ್ಟು ನೀಟಾಗಿ ಆಗುತ್ತೆ. ಇದನ್ನು ಕುತ್ತಿಲ್ದಿರೋ ಥರ ನಾವು ವಿಂಡೋನ ಇಟ್ಕೊಬೇಕಾಗುತ್ತೆ. ನೋಡಿ, ನಮಗೆ ಇದು ಬೇರೆ ಪ್ಲ್ಯಾನು, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ. ನೋಡಿ, ಅಡುಗೆ ಮನೆ ಬಂತು, ಎರಡು ಬೆಡ್ರೂಮ್ ಬಂತು, ಇಲ್ಲಿ ದೇವ್ರ ಮನೆ ಬರುತ್ತೆ. ಈ ದೇವ್ರ ಮನೆ ಬಂದಾಗ ನಾವು ಈ ದೇವ್ರ ಮನೆ ಒಂದು ಐದು ಅಡಿನೋ ಆರು ಅಡಿನೋ ಉದ್ದ ಇರುತ್ತೆ ಪೂರ್ವ ಪಶ್ಚಿಮ. ಈ ಜಾಗದಲ್ಲೇ ಇಲ್ಲಿ ಡೋರ್ ಕೊಡ್ಬೇಕು ನಾವು ಈ ರೀತಿ. ಆವಾಗ ನಮಗೆ ಮೇನ್ ಡೋರ್ ಅಪೋಸಿಟ್ಟು ಪೂರ್ತಿ ದೇವ್ರ ಮನೆ ಗೋಡೆ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ಎರಡನೇ ಭಾಗ, ಮೂರನೇ ಭಾಗ, ನಾಲ್ಕನೇ ಭಾಗ ತೊಗೊಂಡೋಗೋದಾಗ ನೋಡ್ರಿ, ಇದು ಸ್ಟ್ರೈಟ್ ಅರ್ಧ ಗೋಡೆ ಸಿಗ್ತಾ ಇರುತ್ತೆ, ಅರ್ಧ ಖಾಲಿ ಸಿಗ್ತಾ ಇರುತ್ತೆ. ಇವಾಗ ಇದು ಕುತ್ತು ಕ್ರಿಯೇಟ್ ಆಯಿತು. ನಾವಾಗ ನಾವು ಕೆಟ್ಟದ್ದು ಮಾಡ್ಕೊಳೋದು. ನಾವು ಮೊದಲೇ ಮಾಡಬೇಕಾದ್ರೆ ಪೂರ್ತಿ ಅಬ್ಸರ್ವ್ ಮಾಡಬೇಕು. ನಾನು ಅದಕ್ಕೆ ಮೊದಲೇ ಹೇಳ್ತೀನಿ, ಒಂದು ಕೋರ್ಸ್ ಮೊದಲನೇ ಕೋರ್ಸ್ ಹಾಕೋವಾಗ ನಮ್ಮನ್ನು ಕರಿಬೇಕು ನೀವು. ನಾನು ಇದ್ದಾಗೆ ಒನ್ ಅವರ್ ಅಲ್ಲ, ಎರಡು ಅವರ್ ಆಗ್ಬೋದು, ಮೂರು ಅವರ್ ಆಗ್ಬೋದು, ನಾವು ಇದ್ದಂಗೆ ನಾವು ಅಲ್ಲೇ ವೆಯ್ಟ್ ಮಾಡ್ತೀರಿ. ಪೂರ್ತಿ ಒಂದು ಕೋರ್ಸು ಪೂರ್ತಿ ಮನೆ ತುಳ್ಕೊಂಡ್ರೆ ಅವಾಗ ನಿಮಗೆ ಕುತ್ತು ಅನ್ನೋದು ಬರಲ್ಲ. ಇದು ಕುತ್ತು ಬಂತು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಇದು ದೇವ್ರ ಮನೆ ಸಹವಾಸ ಬೇಡ, ದೇವ್ ದೇವ್ರ ಮನೆ ಸಹವಾಸನೂ ಬೇಡ ಅಂತ ಈ ನಾಲ್ಕನೇ ಭಾಗದಲ್ಲಿ ಕೊಡ್ತಾರೆ.
ಹೆಸರಿಗೆ ತಕ್ಕ ಬಾಗಿಲು ಈ ನಾಲ್ಕನೇ ಭಾಗ ಐದನೇ ಭಾಗ ಅಂತ ಕೊಟ್ಟಾಗ ಏನಾಗುತ್ತೆ, ಉತ್ತರ ನೋಡಿ ಇಲ್ಲಿಂದ ಇಲ್ಲಿಗೆ ನೋಡಿದಾಗ ಮಧ್ಯ ಭಾಗದಲ್ಲಿದೆ, ತುಂಬ ಒಳ್ಳೇದು ಅಂತ ಹೇಳ್ತಾರೆ. ಮ ಉತ್ತರ ಮಧ್ಯ ಭಾಗ ತುಂಬ ಒಳ್ಳೇದು. ಆದರೆ ಇಲ್ಲಿ ಒಳಗಡೆ ಬಂದಾಗ ನೋಡ್ರಿ, ಇಲ್ಲಿಂದ ಈಶಾನ್ಯದಿಂದ ಹಾಲ್ಗೆ ಲಿವಿಂಗ್ ರೂಮ್ಗೆ ಈಶಾನ್ಯದಿಂದ ಮತ್ತೆ ಇದು ವಾಯುವ್ಯ, ಇದು ಸಪ್ರೇಟ್ ಆಯಿತು ಅಂದರೆ ಈ ಸಪ್ರೇಟ್ ಒಂದು ರೂಮ್ಗೆ ನಾವು ವಾಸ್ತು ನೋಡಬೇಕು, ಟೋಟಲ್ಲು ನೋಡಬೇಕು, ಆ ರೂಮ್ಗೂ ನೋಡಬೇಕು. ನೋಡ್ರಿ, ಅಡುಗೆ ಮನೆಯಲ್ಲಿ ಆಗ್ನೇಯದಲ್ಲಿ ಹೆಂಗೆ ಸ್ಟವ್ ಬರುತ್ತೆ, ಈಶಾನ್ಯದಲ್ಲಿ ಹೆಂಗೆ ಸಿಂಕ್ ಬರುತ್ತೆ, ಅದೇ ರೀತಿ ಈ ಲಿವಿಂಗ್ ರೂಮ್ಗೆ ಈಶಾನ್ಯ ಇದೇನೆ. ನಾವು ತೊಗೊಂಬಂದು ಮೂರನೇ ಭಾಗ ಐದನೇ ಭಾಗ ಅಂತ ಇಲ್ಲಿ ಕೊಟ್ಟಾಗ ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಒಂದು ಸಪೋಸ್ ನಾಲ್ಕು ಅಡಿ ಇದೆ ಅಂತ ಇಟ್ಕೊಳ್ಳಿ, ಇದು ನಮಗೆ ಏಳು ಅಡಿ ಇದೆ. ಅವಾಗಿದೇನಾಯಿತು, ಉತ್ತರ ಈ ರೂಮ್ಗೆ ಉತ್ತರ ವಾಯುವ್ಯ ನೀಚ ಸ್ಥಾನ ಅಂದರೆ ಕೆಟ್ಟ ಜಾಗ, ಇದೇನಿದ್ರು ಈಶಾನ್ಯದಲ್ಲೇ ಬರಬೇಕು. ಎರಡನೇ ಭಾಗ ಮೂರನೇ ಭಾಗ ಅಂತೆಲ್ಲ ಹೋಗಿ ನೀವು ಲಾಸ್ ಮಾಡ್ಕೊಂಡು ನಿಮ್ಮ ಜೀವನನ ನೀವೇ ಹಾಳು ಮಾಡ್ಕೊತಾ ಇದ್ದೀರಾ. ನಾನು ಎಲ್ಲರ ಹತ್ರ ಎಲ್ಲರಿಗೂ ಹೇಳೋದೇನಪ್ಪ ಅಂದರೆ, ನಮ್ಮ ಮಕ್ಕಳಿಗೆ ಆಸ್ತಿ ಮಾಡಿ ಹಣ ಮಾಡಿ ಅಂತ ಹೇಳ್ತಾ ಇಲ್ಲ, ಚೆನ್ನಾಗಿರೋದು ವಾಸ್ತುಗಿರೋ ಅಂಥದ್ದು ಒಂದು ಮನೆ ಮಾಡಿಕೊಟ್ಬಿಡಿ, ಅವ್ರು ನಿಮಗಿಂತ ಎತ್ತರವಾಗಿ ಬೆಳೆಯೋದನ್ನ ನಿಮ್ಮ ಕಣ್ಮುಂದೆ ನೀವೇ ನೋಡ್ತೀರಾ. ದಯವಿಟ್ಟು ಎಲ್ಲರೂ ವಾಸ್ತುನ ಅಳವಡಿಸ್ಕೊಳ್ಳಿ. ನೀವು ನೀವು ಚೆನ್ನಾಗಿದ್ರೆ ನಿಮ್ಮ ಮಕ್ಕಳು ಚೆನ್ನಾಗಿರ್ತಾರೆ, ನಮಗಿಂತ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಆಸೆ ಪಡಿ. ನೋಡ್ರಿ, ಮತ್ತು ಬಾತ್ರೂಮ್ ಇಂಪಾರ್ಟೆಂಟು. ಬಾತ್ರೂಮ್ಗಳಲ್ಲಿ ಕಿಟಕಿಯನ್ನು ಕುತ್ತು ಜಾಸ್ತಿ ಕೊಡೋದು, ಯಾಕೆಂದರೆ ಅಲ್ಲಿ ಸ್ವಲ್ಪ ಸ್ವಲ್ಪ ಚಿಕ್ಕ ಜಾಗ ಇರುತ್ತೆ. ನೋಡ್ರಿ, ಇಲ್ಲಿ ಟೋಟಲ್ ನನಗೆ ವಾಯುವ್ಯದಲ್ಲಿ ಬಾತ್ರೂಮ್ ಬಂತು, ಬಾತ್ರೂಮಲ್ಲಿ ಈಶಾನ್ಯದಲ್ಲಿ ಡೋರ್ ಕೊಟ್ರಿ, ಇಲ್ಲಿ ಕೊಟ್ಬಿಡ್ತಾರೆ ಅವರು, ಚಿಕ್ಕದಾಗಿ ಕೊಡೋಕ್ಕಾಗಲ್ಲ ಅಂತ. ಇದು ಈ ರೂಮ್ಗೆ ನೈಋತ್ಯ ಮೂಲೆ ಆಗುತ್ತೆ. ನೈಋತ್ಯ ಮೂಲೆಯಿಂದ ಗಾಳಿ ಬೆಳಕು ಯಾವುದೇ ರೂಮ್ಗಾಗಲಿ, ಬಾತ್ರೂಮ್ ಆಗಿರ್ಬೋದು, ಮಾಸ್ಟರ್ ಬೆಡ್ರೂಮ್ ಇರ್ಬೋದು, ನೈಋತ್ಯದಿಂದ ಗಾಳಿ ಬೆಳಕು ಬರಬಾರ್ದು. ಈ ಡೋರ್ ಎಷ್ಟಿದೆಯಲ್ಲ ಅಷ್ಟೇ ಆಪೋಸಿಟ್ ಚಿಕ್ಕದಾಗಿ ಕೊಡಿ, ತುಂಬ ಚೆನ್ನಾಗಿರ್ತೀರ. ಅದೇ ರೀತಿ ನೋಡ್ರಿ, ಇಲ್ಲಿ ವಾಯುವ್ಯದಲ್ಲಿ ಬಾತ್ರೂಮ್ ಆಯಿತು. ಎಲ್ಲರೂ ನಮಗೆ ಬೆಂಗಳೂರಲ್ಲಾಗಲಿ ಎಲ್ಲೇ ಆಗಲಿ ದೊಡ್ಡ ದೊಡ್ಡ ಸಿಟಿಯಲ್ಲಿ ಹೇಳೋದೇನೆಂದರೆ ಪಕ್ಕ ಪಕ್ಕ ಮನೆ ಇರುತ್ತೆ. ನೋಡಿ, ಇದು ನಮಗೆ ಈಶಾನ್ಯ ಬಂತು, ಈಶಾನ್ಯ ಆದಮೇಲೆ ಇಲ್ಲಿ ಇನ್ನೊಂದು ಮನೆ ಇರುತ್ತೆ. ಸರ್, ಆ ಮನೆಯವರು ವಾಯುವ್ಯದಲ್ಲಿ ಬಾತ್ರೂಮ್ ಕೊಟ್ಬಿಟ್ಟಿದ್ದಾರೆ, ನಮ್ಮ ಮೇನ್ ಡೋರ್ ಅಪೋಸಿಟ್ ಬಾತ್ರೂಮ್ ಇದೆ, ಏನು ಮಾಡೋದು ಅಂತ ಕೇಳ್ತೀರಾ. ಅವ್ರ ಸೈಟನ್ನ ನಾವು ಏನು ಮಾಡೋಕ್ಕಾಗಲ್ಲ, ನಮ್ಮ ಸೈಟಲ್ಲೇ ನಾವು ಅದಕ್ಕೆ ಹೇಳೋದು ಪೂರ್ವ ಮತ್ತು ಮತ್ತು ಉತ್ತರ ಎರಡು ಜಾಗ ಬಿಟ್ಕೊಳ್ಳಿ. ಅವ್ರು ಏನನ್ನ ಮಾಡ್ಕೊಳ್ಳಿ, ನಾವು ಹೋಗ್ಬಿಟ್ಟು ಅವ್ರ ಮನೇಲಿ, ನಮ್ಮ ಮನೇಲಿ ಮಾತ್ರ ವಾಯುವ್ಯದಲ್ಲಿ ಬಾತ್ರೂಮ್ ಬೇಕು, ಕಂಡೋರ್ ಮನೆ ಅವ್ರು ಚೆನ್ನಾಗಿರೋದು ಬೇಡವಾ, ಅವರು ಚೆನ್ನಾಗಿರ್ಬೇಕು, ಅವರು ವಾಯುವ್ಯದಲ್ಲಿ ನೀರು ಖರ್ಚು ಮಾಡಿದ್ರೆ ಚೆನ್ನಾಗಿರ್ತಾರೆ. ಆದರೆ ನಮ್ಮ ಮನೆ ಮೇನ್ ಡೋರ್ ಪೂರ್ವದ ಮುಂದೆ ಈಶಾನ್ಯದ ಮುಂದೆ ಅವ್ರದ್ದು ವಾಯುವ್ಯ ಬಂದಿರುತ್ತೆ, ಹಂಗಾಗಿ ಹತ್ತತ್ರ ಇರುತ್ತೆ. ನಿಜ ಒಪ್ಕೊತೀನಿ, ಅದಕ್ಕೆ ನಾನು ಹೇಳೋದು ಸ್ವಲ್ಪ ಜಾಗ ಬಿಟ್ಕೊಳ್ಳಿ. ಸ್ವಲ್ಪ ಜಾಗ ಬಿಟ್ಕೊಂಡ್ರೆ ಅವರು ಚೆನ್ನಾಗಿರ್ತಾರೆ, ನಾವು ಚೆನ್ನಾಗಿರ್ತೀರಿ. ಈಗ ಕುತ್ತುಗಳ ಬಗ್ಗೆ ನಿಮ್ಗೆ ಗೊತ್ತಾಯಿತು. ಈ ಕುತ್ತುಗಳು ಏನು ಕೆಲಸ ಮಾಡುತ್ತೆ ಮನೆಯಲ್ಲಿ ಅಂದರೆ, ಒಬ್ಬರ ಮಾತು ಒಬ್ಬರು ಸರಿಯಾಗಿ ಕೇಳಲ್ಲ, ಹೊಂದಾಣಿಕೆ ಇಲ್ದಿರೋ ಥರ ಆಗುತ್ತೆ ಮನೆ ಒಳಗಡೆ. ಇದು ಒಂದು ಪಾಯಿಂಟ್. ಆದರೆ ಎರಡನೇ ಪಾಯಿಂಟ್ ಏನಪ್ಪ ಅಂದರೆ, ಈಗ ನಾವು ಈ ಕಡೆ ಅಪೋಸಿಟ್ ಒಂದು ಡೋರ್ ಇದ್ದು ಅದರ ಅಪೋಸಿಟ್ ಇನ್ನೊಂದು ಡೋರು ಆಗಲಿ ವಿಂಡೋ ಆಗಲಿ ಸ್ಟ್ರೈಟ್ ಇದ್ದಾಗ ಈ ಕಡೆಯಿಂದ ಬಂದಿದ್ದಂಥ ಗಾಳಿ ಒಳಗಡೆ ಇರೋಂಥ ಎಲ್ಲ ನೆಗೆಟಿವ್ನ ಆಚೆ ಎತ್ಕೊಂಡು ಹೋಗ್ತಾ ಇರ್ತದೆ. ನಾವು ಈ ಕಡೆ ಮಾತ್ರ ಒಳಗಡೆ ಬರೋಕ್ಕೆ ಬಾಗಿಲು ಕೊಟ್ಬಿಟ್ಟು ಅಪೋಸಿಟ್ ನಾವು ಏನು ಕೊಟ್ಟಿಲ್ಲ ಅಂದರೆ ಅದು ಅಲ್ಲೇ ಸುತ್ತೋಡಿತಾ ಇರ್ತದೆ, ಆಚೆ ಹೋಗಲ್ಲ. ಇದು ಎಲ್ಲರ ಅನುಭವಕ್ಕೆ ಬಂದಿರುತ್ತೆ. ಎರಡೆರಡು ಅಪೋಸಿಟ್ ಕಿಟಕಿ ಆಗಲಿ ಬಾಗಿಲಾಗ್ಲಿ ಇದ್ರೆ ಮಾತ್ರ ಒಂದು ಕಡೆಯಿಂದ ಬಂದಿದ್ದ ಗಾಳಿ ಇನ್ನೊಂದು ಕಡೆ ಹೋಗ್ತಾ ಇರುತ್ತೆ. ಈಗ ಯಾಕಪ್ಪ ಅಂದರೆ ನಾವು ಮಾರ್ಕೆಟ್ ಒಳಗಡೆ ಹೋಗ್ತೀರಿ, city market, K R market ಒಳಗಡೆ ಹೋಗ್ತೀರಿ, ಒಳಗಡೆ ಹೋದರೆ ಜನ ಜಾಸ್ತಿ ಅಂದರೆ ಸ್ಟ್ರೈಟ್ ರೋಡ್ ಇದ್ದಾಗ ಎಷ್ಟು ಪಾಸ್ ಪಾಸ್ ಆಗ್ತೀರಿ ನಾವು ಬೇಗ.
ಅದೇ ಹಿಂಗೆ ಸುತ್ಕೊಂಡು ಬಳಸ್ಕೊಂಡು ಹೋಗೋದು ಅಂದರೆ ನಮಗೆ ಲೇಟ್ ಆಗುತ್ತೆ. ಅಂದರೆ ನೆಗೆಟಿವ್ ಎನರ್ಜಿ ಆಚೆ ಹೋಗೋದು ಲೇಟ್ ಆಗುತ್ತೆ, ಒಳಗಡೆ ಪಾಸಿಟಿವ್ ಎನರ್ಜಿ ಬರೋದು ಕಷ್ಟ ಆಗ್ತಾ ಬರುತ್ತೆ. ಹಾಗಾಗಿ ಸುಮಾರು ಎಲ್ಲ ಮನೆಯಲ್ಲೂ ಕಟ್ಕೊಂಡ್ಬಿಟ್ಟಿರ್ತೀರ, ಏನು ಸರ್ ಮಾಡೋದು ಅಂದರೆ ನಾವು ಏನು ಮಾಡೋಕ್ಕಾಗಲ್ಲ, ನೀವು ಮಾಡಿದ ತಪ್ಪು ಆಗೋಗ್ಬಿಟ್ಟಿದೆ, ಅದನ್ನು ಅನುಭವಿಸ್ಲೇಬೇಕು. ಬಂದಿದ್ದನ್ನು ನಾವು ನೀವು ತಪ್ಪು ಮಾಡಿದ್ದೀರ ಅಂದರೆ ಅದು ರಿಸಲ್ಟ್ ಬರುತ್ತೆ, ಅದನ್ನು ತೊಗೊಳ್ಲೇಬೇಕು ನಾವು. ಹೊಸ್ದಾಗಿ ಕಟ್ಟೋರು ಆದಷ್ಟು ಮ್ಯಾಕ್ಸಿಮಮ್ ಇದನ್ನು ಅಳವಡಿಸ್ಕೊಳ್ಳಿ, ನೀವು ಚೆನ್ನಾಗಿರ್ತೀರ. ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಮನೆ ಕಟ್ತಾ ಇದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಯಾರೋ ನನ್ನ ಫ್ರೆಂಡ್ ಒಬ್ಬ ಚೆನ್ನಾಗಿದ್ದಾನೆ ಅಂದರೆ ನನಗೂ ಖುಷಿ, ನಾವು ಕಣ್ಣಲ್ಲಿ ನೋಡೋಣ ಅವ್ನು ಚೆನ್ನಾಗಿರೋದು. ಮತ್ತು ನಮ್ಮ ರಿಲೇಟಿವ್ ಆಗಲಿ ಯಾರೇ ಆಗಲಿ, ನಾವು ಇದನ್ನ ಒಬ್ಬರನ್ನ ಕಂಡ್ರೆ ಒಬ್ರನ್ನ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಈ ಪ್ರಪಂಚದಲ್ಲಿ. ಈಗ ಇವತ್ತಿಂದ ಬದಲಾಗೋಣ, ಎಲ್ಲರೂ ಚೆನ್ನಾಗಿರ್ಬೇಕು. ಇದೆಲ್ಲ ನಿಮಗೆ ಸಣ್ಣ ಪುಟ್ಟ ಚೇಂಜಸ್ಸು, ರಿಸಲ್ಟ್ ತುಂಬ ದೊಡ್ಡದಾಗಿ ಬರ್ತಾ ಇರುತ್ತೆ. ಇದನ್ನೆಲ್ಲ ನೀವು ಅಳವಡಿಸ್ಕೊಂಡ್ರೆ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನೆಲ್ಲ ಬಂದು ಭೇಟಿ ಆಗ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಅವರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಮ್ಯಾಕ್ಸಿಮಮ್, ಯಾಕೆಂದರೆ ಇದು ಎಲ್ಲರಿಗೂ ಗೊತ್ತಾಗಬೇಕು. ನಮ್ಮಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಯಿತು ಅಂದರೆ ನಮ್ಗೆ ಅದು ಪಾಸಿಟಿವ್ ಎನರ್ಜಿ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ನೀವು ಯಾರು ಶೇರ್ ಮಾಡ್ತೀರಾ, ಯಾರು ಅದನ್ನು ಬಳಸ್ಕೊತಾರೆ, ಅವರು ಏನು ಖುಷಿ ಪಡ್ತಾರೋ ಅದರಲ್ಲಿ ನಿಮಗೂ ಒಂದು ಸ್ವಲ್ಪ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.